ಹಾಯ್, ನಮಸ್ತೆ, ನಾನು ನಿಮ್ಮ ರೋಹಿಣಿ. ಅಯ್ಯೋ, ಸ್ನೋ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂದರೆ, ವಾ, ನಂಗಂತೂ ಸಖತ್ ಖುಷಿ ಆಗ್ತಾ ಉಂಟು. ಕೆಲಸಕ್ಕೆ ಹೋಗೋದು ಬೇಡ, ಇವತ್ತು ವೀಡಿಯೋನೇ ಮಾಡೋಣ ಅಂತ ಅನ್ನಿಸ್ತಾ ಉಂಟು ನೋಡಿ. ವಾವ್, ಎಷ್ಟು ಚಂದ ಬೀಳ್ತಾ ಉಂಟು. ವಾವ್, ಇನ್ನು ಕ್ಯಾಪ್ ಹಾಕ್ಕೋಬೇಕು, ಯಾಕಂದರೆ ಎಲ್ಲ ಕಡೆ ಜಾಸ್ತಿ ಬೀಳೋಕ್ಕೆ ಸ್ಟಾರ್ಟ್ ಆಯಿತು ಇವಾಗ. ಆವಾಗ ಅಪರೂಪ ಇತ್ತು ನೋಡಿ, ಇವಾಗ ಜಾಸ್ತಿ ಎಲ್ಲ ಕೈಯಲ್ಲೆಲ್ಲ ಬೀಳ್ತಾ ಉಂಟು. ಖುಷಿ ಆಗ್ತಾ ಉಂಟು. ಎಂಜಾಯ್, ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಮತ್ತೇನಂದರೆ ಇಲ್ಲಿ TV ಚಾನೆಲ್ನವರೆಲ್ಲ ನಮ್ಮ ಇಂಡಿಯಾದಲ್ಲಿ ಏನಾದರೂ ಒಂದು ಫಂಕ್ಷನ್ ದೊಡ್ಡದಾಗಿ ಏನಾದರೂ ಸೆಲೆಬ್ರೇಷನ್ ಎಲ್ಲ ಇದ್ದರೆ ಹೇಗೆ ನ್ಯೂಸ್ ಚಾನೆಲ್ಸಲ್ಲೆಲ್ಲ ಬರುತ್ತೆ ಅಲ್ವಾ, ಹಾಗೆಯೇ ಇಸ್ರೇಲ್ನ ಎಲ್ಲ ಚಾನೆಲ್ಗಳಲ್ಲಿ ಇವತ್ತು ಮೈಕ್ ಇಟ್ಕೊಂಡು ಕೇಳ್ತಾ ಇರ್ತಾರೆ, ಹೇಗಾಯಿತು, ಎಂಜಾಯ್ ಮಾಡಿದ್ರಾ, ಹಾಗೆ ಹೀಗೆ ಅಂತ. ಇವತ್ತು ಮಕ್ಕಳೆಲ್ಲ ಸ್ಕೂಲಿಗೆ ಹೋಗೋದು ಸ್ವಲ್ಪ ಕಮ್ಮಿ ಇರುತ್ತೆ, ಎಲ್ಲರೂ ಇವತ್ತು ಸ್ನೋ ಅಲ್ಲಿ ಎಂಜಾಯ್ ಮಾಡ್ತಾರೆ. ಇಷ್ಟೇ ಅಲ್ಲ, ಇನ್ನು ಜಾಸ್ತಿ ಬೀಳುತ್ತಲ್ಲ ಆ ಟೈಮಲ್ಲಿ. ಇವಾಗನೇ ಜಾಸ್ತಿ ಬೀಳೋಕ್ಕೆ ಸ್ಟಾರ್ಟ್ ಆಯಿತು ನೋಡಿ, ಹೂ ಥರ ಬೀಳ್ತಾ ಇರುತ್ತೆ.